ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಅರ್ಮೇನಿಯಾವು ಭಾರತದ ಆಯುಧಗಳ ಫ್ಯಾನ್ ಆಗಿಬಿಟ್ಟಿದೆ. ಹಾಗೂ ಅದು ತಾನಷ್ಟೇ ಫ್ಯಾನ್ ಆಗುವುದಲ್ಲದೆ ಭಾರತದ ಆಯುಧಕ್ಕಾಗಿ ಬೇರೆ ದೇಶಗಳಿಗೂ ಪ್ರೇರೇಪಿಸಿದೆ ಹಾಗೂ ಆಕರ್ಷಿತ ಮಾಡಿದೆ. ಅದು ಹೇಗೆ? ಆ್ಯಕ್ಚುಲಿ ನಿಮಗಿದು ನೆನಪಿರಬಹುದು, ಕಳೆದ ವರ್ಷನೇ ಅರ್ಮೇನಿಯಾ ಬೃಹತ್ ಪ್ರಮಾಣದಲ್ಲಿ ಭಾರತದಿಂದ ಅಡ್ವಾನ್ಸ್ಡ್ ಟೋಡ್ ಆರ್ಟಿಲರಿ ಗನ್ ಸಿಸ್ಟಮನ್ನು ಖರೀದಿಸಿತ್ತು. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರಬಹುದು, ಈ ರೀತಿಯಾಗಿರುತ್ತೆ ಆರ್ಟಿಲರಿ ಸಿಸ್ಟಮ್. ಹಾಗೂ ಇದಕ್ಕಾಗಿ ಅವರು ಮಲ್ಟಿ ಮಿಲಿಯನ್ ಡಾಲರ್ನ ಆರ್ಡರ್ ನಮಗೆ ಕೊಟ್ಟಿತ್ತು. ಹಾಗೂ ಈ ಆರ್ಟಿಲರಿ ಸಿಸ್ಟಮನ್ನು ಭಾರತವು ಬಹಳ ರಹಸ್ಯಮಯವಾಗಿ ಅದನ್ನು ಇರಾನ್ನ ಹಾದಿಯಿಂದ ಅರ್ಮೇನಿಯಾವರೆಗೂ ತಲುಪಿಸಿದ್ದು ನಿಮಗೆ ನೆನಪಿರಬಹುದು. ಹೌದು ಗೆಳೆಯರೇ, ಇದನ್ನು ಬಹಳ ರಹಸ್ಯಮಯವಾಗಿ ತಲುಪಿಸಲಾಯಿತು. ಆದ್ರೂ ಈ ಸುದ್ದಿಯು ಎಲ್ಲ ಕಡೆ ಬಹಿರಂಗವಾಗಿತ್ತು. ಅದು ಹೆಂಗಂದ್ರೆ, ಅಜರ್ಬೈಜಾನ್ನ ಜರ್ನಲಿಸ್ಟ್ ಅವರು ಇದರ ಕೆಲವು ಟ್ರಾನ್ಸ್ಪೋರ್ಟ್ ಮಾಡುತ್ತಿರುವಂಥ ಇಮೇಜನ್ನು ಲೀಕ್ ಮಾಡಿದಾಗ ಇದರ ಒಂದು ಸುದ್ದಿ ಬಹಿರಂಗವಾಗಿತ್ತು. ಆದರೆ ಇದರಿಂದ ಯಾವುದೇ ಧಕ್ಕೆ ಆಗಲಿಲ್ಲ. ಯಾಕಂದ್ರೆ ಭಾರತದ ಈ ಡೆಲಿವರಿಯೊಂದಿಗೆ ಟರ್ಕಿ ಹಾಗೂ ಅಜರ್ಬೈಜಾನ್ ಏನಾದರೂ ಮಾಡುವವರೆಗೂ ಭಾರತವು ಈ ಆರ್ಟಿಲರಿಯನ್ನ ಸುರಕ್ಷಿತವಾಗಿ ಅರ್ಮೇನಿಯಾವರಿಗೆ ತಲುಪಿಸಿತ್ತು. ಆದಾಗ್ಯೂ ಕಳೆದ ಒಂದು ವರ್ಷದಿಂದ ಭಾರತದ ಈ ಆರ್ಟಿಲರಿ ಸಿಸ್ಟಮ್ ಅನ್ನ ಅರ್ಮೇನಿಯಾ ಉಪಯೋಗಿಸುತ್ತಿದೆ. ಭಾರತದ ಈ ಆಯುಧಕ್ಕಾಗಿ ಯಾವ ರೀತಿಯಲ್ಲಿ ಇವತ್ತು ಅವರು ಇಂಪ್ರೆಸ್ ಆಗಿದ್ದಾರೆ ಅಂದ್ರೆ, ಸ್ಕ್ರೀನ್ ಮೇಲೆ ನೀವು ಈ ಸುದ್ದಿಯನ್ನ ನೋಡಿ. ಸುದ್ದಿ ಏನು ಹೊರಬಂದಿದೆ ಅಂದ್ರೆ, ಅರ್ಮೇನಿಯಾವು ಈ ಬಾರಿ ಭಾರತಕ್ಕೆ ಸುಮಾರು 84ರ ಸಂಖ್ಯೆಯಲ್ಲಿ ಎರಡನೇ ಆರ್ಡರ್ ಅನ್ನ ಕೊಟ್ಟಿದೆ. ಹೌದು ಗೆಳೆಯರೆ, ಅರ್ಮೇನಿಯಾವು 84 ಆರ್ಟಿಲರಿಯನ್ನ ಖರೀದಿ ಮಾಡುವುದಕ್ಕೆ ಹೋಗ್ತಾ ಇದ್ದಾರೆ. ಹಾಗೂ ಇದಕ್ಕಾಗಿ ಭಾರತವು ಅವರ ಕಡೆಯಿಂದ 155 ಮಿಲಿಯನ್ ಡಾಲರ್ನ ತೆಗೆದುಕೊಳ್ಳಲಿದ್ದಾರೆ. ಅಂದರೆ ಭಾರತದ ರೂಪಾಯಿಯಲ್ಲಿ ಇದನ್ನು ಹೇಳೋದಾದರೆ ಸುಮಾರು 1350 ಕೋಟಿ ಆಗ್ತದೆ. ಅಂದರೆ ಇದೊಂದು ಒಳ್ಳೆಯ ಆರ್ಡರ್ ಅಂತಾನೆ ಅನ್ಬಹುದು. ಆದಾಗ್ಯೂ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಬಿಲಿಯನ್ಸ್ ಅಲ್ಲಿ ಆಗಿದ್ರೆ ಮಜಾನೇ ಬರ್ತಾ ಇತ್ತು ಅಂತ. ಸೊ ಅದಕ್ಕಾಗಿ ನಿಮ್ಗೆ ಹೇಳೋದೇನಂದ್ರೆ, ಇದೊಂದು ಆರ್ಟಿಲರಿ ಗನ್ ಸಿಸ್ಟಮ್ ಆಗಿದ್ರಿಂದ ಇವುಗಳಷ್ಟು ದುಬಾರಿ ಇರೋದಿಲ್ಲ. ಹಾಗೂ ಅರ್ಮೇನಿಯಾ ಅಂತ ದೇಶಗಳಿಗೆ ಈ 1350 ಕೋಟಿ ರೂಪಾಯಿ ಬಹಳ ದೊಡ್ಡ ಅಮೌಂಟ್ ಆಗಿದೆ. ಹಾಗೇನೆ ಇನ್ನೊಂದು ವಿಷಯದ ಬಗ್ಗೆ ನಿಮ್ಗೆ ಹೇಳೋದಾದ್ರೆ, ಅರ್ಮೇನಿಯಾದ ಜೊತೆಗೆ ತೇಜಸ್ ಯುದ್ಧ ವಿಮಾನದ ಡೀಲ್ನ ಬಗ್ಗೆ ಭಾರತದ ಮಾತುಕತೆ ನಡೆಯುತ್ತಿದೆ. ಯಾವಾಗ ಈ ಡೀಲ್ ಆಗ್ತದೋ ಆಗ ನಿಮ್ಗನ್ಸತ್ತೆ, ಹೌದು ಇದು ಬಿಲಿಯನ್ಸ್ನಲ್ಲಿ ಇರುವಂತಹದಾಗಿದೆ ಅಂತ. ಈಗಂತೂ ಅದು ಬೇರೆನೇ ವಿಷಯವಿದೆ. ಆದರೆ ಸದ್ಯಕ್ಕಂತೂ ಈ ಆರ್ಡರ್ನ ಒಂದು ಪರಿಣಾಮವನ್ನು ನೋಡಿ, ಅರ್ಮೇನಿಯಾ ಇಲ್ಲಿ ಭಾರತಕ್ಕೆ ರಿಪೀಟ್ ಆರ್ಡರನ್ನು ಕೊಟ್ಟಿದೆ. ಅಂದರೆ ಮೊದಲಿಗೆ ಇವರು ಭಾರತದ ಆಯುಧ ಖರೀದಿ ಮಾಡಿದರು, ಅದನ್ನು ಉಪಯೋಗಿಸಿದರು, ಉಪಯೋಗಿಸಿದ ನಂತರ ಪರ್ಫಾರ್ಮೆನ್ಸ್ ನೋಡಿದರು, ನಂತರ ಭಾರತಕ್ಕೆ ಅವರು ಮತ್ತಷ್ಟು ಆರ್ಡರನ್ನು ಕೊಟ್ಟಿದ್ದಾರೆ. ಈ ವಿಷಯವನ್ನು ನೋಡಿ ಜಗತ್ತಿನ ಹಲವು ದೇಶಗಳು ಇಂಪ್ರೆಸ್ ಆಗಿವೆ, ವಿಶೇಷವಾಗಿ ಗಲ್ಫ್ ಕಂಟ್ರಿಗಳು. ಅಂದರೆ ಏನು ಈ ಅರಬ್ ದೇಶಗಳಿವೆ, ಅವರಂತೂ ಬಹಳಷ್ಟು ಹೆಚ್ಚು ಇಂಪ್ರೆಸ್ ಆಗಿದ್ದಾರೆ. ಯಾಕಂದರೆ ಅವ್ರಿಗೇನು ಅನ್ನಿಸ್ತಾ ಇತ್ತು ಅಂತಂದರೆ, ಈ ಸಮಯದಲ್ಲಿ ಅರ್ಮೇನಿಯಾ ದುಬಾರಿ ಆಯುಧವನ್ನು ಖರೀದಿ ಮಾಡೋಕ್ಕಾಗೋದಿಲ್ಲ, ಅದಕ್ಕಾಗಿ ಅವರು ಭಾರತದ ಕಡೆಯಿಂದ ಬಹಳಷ್ಟು ಕಡಿಮೆ ದರದಲ್ಲಿ ಇರುವುದರಿಂದ ಈ ಆಯುಧಗಳನ್ನು ಅರ್ಮೇನಿಯಾ ಭಾರತದ ಕಡೆಯಿಂದ ಖರೀದಿ ಮಾಡುತ್ತಿದ್ದಾರೆ ಅಂತ.
ಆದರೆ ಭಾರತದ ಆಯುಧಗಳು ಪರ್ಫಾರ್ಮೆನ್ಸನ್ನು ತೋರಿಸಿ ತನ್ನ ಶಕ್ತಿಯನ್ನು ಜಗತ್ತಿಗೆ ತೋರಿಸಿದೆ, ವಿಶೇಷವಾಗಿ UAE ಹಾಗೂ ಸೌದಿ ಅಂತ ದೇಶಗಳಿಗೆ. ಇಲ್ಲಿಯವರೆಗೂ ಭಾರತದ ಕಡೆಯಿಂದ ಕೇವಲ ಇವರು ಆರ್ಟಿಲರಿ ಗನ್ ಶೆಲ್ಗಳಷ್ಟೇ ತಗೋತಾ ಇದ್ರು. ಅಂದ್ರೆ ತೋಪಿನ ಗುಂಡುಗಳು ಏನಿರ್ತವೆ ಅವುಗಳನ್ನಷ್ಟೇ ಖರೀದಿ ಮಾಡ್ತಾ ಇದ್ರು ಹಾಗೂ ಬಂದೂಕಿಗಾಗಿ ಗುಂಡುಗಳನ್ನ ಅಷ್ಟೇ ಇವರು ಖರೀದಿ ಮಾಡ್ತಾ ಇದ್ರು. ಆದರೆ ಈ ದೇಶಗಳು ಕೂಡ ಈಗ ಭಾರತದ ದೊಡ್ಡ ದೊಡ್ಡ ಆಯುಧಗಳ ಕಡೆಗೆ ಗಮನ ಹರಿಸಲು ಶುರು ಮಾಡಿದ್ದಾರೆ. ಹಾಗೂ ಭಾರತದ ಈ ಆಯುಧಗಳು ಎಲ್ಲಾದರೂ ಒಂದ್ ಕಡೆ ಈಗ ವರ್ಲ್ಡ್ ಸ್ಟೇಜಲ್ಲಿ ನಿಧಾನವಾಗಿ ತನ್ನ ಒಂದು ಗುರುತನ್ನ ಹೆಚ್ಚು ಮಾಡುತ್ತಿದೆ. ಹಾಗೆಯೇ ನಿಮ್ಗೆ ಹೇಳೋದಾದ್ರೆ ಈಗ ಅರ್ಮೇನಿಯಾ ಹಾಗೂ ಭಾರತದ ಮಧ್ಯದಲ್ಲಿ ಮತ್ತಿಷ್ಟು ಆಯುಧಗಳ ಡೀಲ್ ಆಗುವ ಸುದ್ದಿಗಳು ನೋಡೋದಕ್ಕೆ ಸಿಗಲಿದೆ. ಯಾಕಂದ್ರೆ already Armenia Akash missile defence system ಅನ್ನ ಖರೀದಿ ಮಾಡಿದೆ, ಜೊತೆಗೆ ATAGS ಅನ್ನ ಖರೀದಿ ಮಾಡಿದ್ದಾರೆ. ಇದನ್ನ ಹೊರತು ಇವರ ಗಮನ ಈಗ ಭಾರತದ ಬ್ರಹ್ಮೋಸ್ ಮಿಸೈಲ್ಗಳ ಮೇಲಿದೆ. ಇದನ್ನ ಹೊರತು ತೇಜಸ್ ಯುದ್ಧ ವಿಮಾನಗಳ ಕಡೆಗೆ ಇವರ ಒಲವನ್ನ ತೋರಿಸಿದ್ದಾರೆ. ಹಾಗೂ ವಿವಿಧ ಪ್ರಕಾರದ ಸಣ್ಣ ಹಾಗೂ ಭಾರತದಿಂದ ದೊಡ್ಡ ಆಯುಧಗಳನ್ನು ಕೂಡ ಖರೀದಿಸಲಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಇವರ ಸೇನೆಯಲ್ಲಿರುವ ರಷ್ಯಾದ ಆಯುಧಗಳನ್ನು ಪೂರ್ಣ ರೀತಿಯಲ್ಲಿ ಕೊನೆಗೊಳಿಸಿ ಈಗ ಅವುಗಳನ್ನ ಭಾರತೀಯ ಆಯುಧಗಳಿಂದ ರಿಪ್ಲೇಸ್ ಮಾಡುವುದಕ್ಕೆ ಬಯಸುತ್ತಿದ್ದಾರೆ. ಅದಕ್ಕಾಗಿ ಭಾರತಕ್ಕೆ ಇದು ಬಹಳಷ್ಟು ಅದ್ಭುತವಾದ ಸುದ್ದಿಯಾಗಿದೆ. ಹಾಗೂ ಭವಿಷ್ಯದಲ್ಲಿ ಒಂದು ವೇಳೆ ಇಂಥ ಯಾವುದೇ ಸುದ್ದಿ ಬಂದ್ರೆ ಆಗ ಮೊಟ್ಟ ಮೊದಲಿಗೆ ನಿಮಗೆ ಇಲ್ಲಿಯೇ ನೋಡೋದಕ್ಕೆ ಸಿಗ್ತದೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.